SION kannada ವೀಕ್ಷಕರೇ, ಇವತ್ತು ನಿಮ್ ಮುಂದೆ ನಾನು ತರ್ತಾ ಇರ್ತಕ್ಕಂತ ಒಂದು ಸಣ್ಣ ನ್ಯೂಸ್ ವಿಶ್ಲೇಷಣೆ ಏನು ಅಂತಂದ್ರೆ, ಪ್ರಮುಖವಾಗಿ ಇವತ್ತು ಇಡೀ ಭಾರತದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಏನು ಅಂದ್ರೆ ದತ್ತಾಂಶ ಸುರಕ್ಷತಾ ಕಾಯ್ದೆ, ಅಂದ್ರೆ ಡಿಪಿಡಿಪಿ ಅಂತ ಹೇಳಿ ಒಂದು ಕಾಯ್ದೆ ತರ್ತಾ ಇದ್ದಾರೆ. ಈ ಕಾಯ್ದೆ ಒಂದು ಭಾರತದಲ್ಲಿ ಇರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವಕ್ಕೆ ಮತ್ತು ವಾಕ್ ಸ್ವಾತಂತ್ರ್ಯಕ್ಕೆ ಅತಿ ದೊಡ್ಡ ಅಪಾಯಕಾರಿ ಬೆಳವಣಿಗೆ ಅಂತ ಹೇಳಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಕುರಿತಂತೆ ಏನು ದತ್ತಾಂಶ ಸುರಕ್ಷತಾ ಕಾಯ್ದೆ ಸೆಕ್ಷನ್ 44/3 ಇದಕ್ಕೆ ತೆರವನ್ನಗೊಳಿಸಿ ಅಂತ ಇಂಡಿಯಾ ಒಕ್ಕೂಟ ಒಂದು ಆಗ್ರಹವನ್ನ ಮಾಡಿದೆ. ಇವತ್ತು ಡಿಜಿಟಲ್ ವೈಯಕ್ತಿಕ ದತ್ತಾಂಶ ಸುರಕ್ಷತಾ ಕಾಯ್ದೆ ಡಿಪಿಡಿಪಿ ಸೆಕ್ಷನ್ 44 ಅನ್ನನ್ನ ರದ್ದುಗೊಳಿಸಬೇಕು ಅಂತ ಹೇಳಿ ಒಂದು ಒತ್ತಾಯವನ್ನ ಮಾಡಲಾಗಿದೆ. ಏನು ಕಾಂಗ್ರೆಸ್, ಡಿಎಂಕೆ, ಉದ್ಧವ್ ಬಣದ ಶಿವಸೇನೆ, ಸಿಪಿಐಎಂ, SP, RJD ಹೀಗೆ ಇಂಡಿಯಾ ಒಕ್ಕೂಟದ ಎಲ್ಲ ನಾಯಕರು ಈ ದೆಹಲಿಯಲ್ಲಿ ಒಂದು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಈ ಒಂದು ಆಗ್ರಹವನ್ನು ಮಾಡಿದ್ದಾರೆ. ಮಾಹಿತಿ ಹಕ್ಕು ಕಾಯ್ದೆ RTI ಅನ್ನ ಈ ಡಿಪಿಡಿಪಿ ಸೆಕ್ಷನ್ 44/3 ಅದು ನಾಶಗೊಳಿಸುತ್ತೆ ಅಂತ ಹೇಳ್ತಾರೆ. ಬಹಳ ಸರಳವಾಗಿದೆ. ಏನು ಅಂತಂದ್ರೆ ವೈಯಕ್ತಿಕ ಮಾಹಿತಿಗಳನ್ನು ಕೇಳಬಾರದು. ವೈಯಕ್ತಿಕ ಮಾಹಿತಿಗಳು ಉದಾಹರಣೆಗೆ ಪ್ರಧಾನಿಯವರ ಅಂಕಪಟ್ಟಿ, ಪ್ರಧಾನಿಯವರ ಮಾರ್ಕ್ಸ್ ಕಾರ್ಡ್ ವೈಯಕ್ತಿಕವೇ? ವೈಯಕ್ತಿಕ ಅಲ್ಲ. ಯಾಕೆ ಅಂದ್ರೆ ಅವರು ಚುನಾವಣಾ ಆಯೋಗಕ್ಕೆ ಪಬ್ಲಿಕ್ ಆಗಿ ಅವ್ರು ಕೊಡ್ಬೇಕು, ಅವರು ಘೋಷಣೆ ಮಾಡ್ಬೇಕು, ನಾನು ಏನು ಓದಿದ್ದೀನಿ ಅಂತ ಹೇಳಿ. ನನಗೆ ಹೆಂಡತಿ ಇದ್ದಾಳೆ ಇಲ್ಲ, ನಾನು ವಿದುರ ಅಥವಾ ನಾನು ಬ್ರಹ್ಮಚಾರಿ ಅಂತ ಹೇಳಿ ಘೋಷಣೆ ಕೊಡ್ಬೇಕು. ಮತ್ತು ಒಬ್ಬ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಥವಾ ಸುಪ್ರೀಂ ಕೋರ್ಟ್ನ ಜಡ್ಜ್ ಇವರು ತಮ್ಮ ಆಸ್ತಿ ವಿವರಗಳನ್ನ ಬಹಿರಂಗಪಡಿಸಬೇಕು. ಇದು ವೈಯಕ್ತಿಕ ಅಲ್ಲ. ಹಾಗೆ ರಾಜಕೀಯ ಪಕ್ಷಗಳು ಇವತ್ತು ವಿಶ್ವದಲ್ಲೇ ಅತಿ ದೊಡ್ಡ ರಿಚೆಸ್ಟ್ ಪಾರ್ಟಿ, ಅತಿ ಶ್ರೀಮಂತ ಪಾರ್ಟಿ ಬಿಜೆಪಿ ಆಗಿದೆ. ಸಾವಿರಾರು ಕೋಟಿ ಹಣ ಕೇವಲ 14 ವರ್ಷದಲ್ಲಿ ಅವರು ಹರಿದು ಬಂದಿದೆ. ಹೇಗೆ ಹರಿದು ಬಂತು ಇವ್ರಿಗೆ? ಇದನ್ನೇ ಹೇಳಲ್ಲ ಅಂತ ಕೂತಿದ್ರು. ಇದನ್ನ ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಅವರು ಖರೀದಿ ಮಾಡಿದ್ರು. ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಅವ್ರಿಗೆ ಹಣ ಹರಿದು ಬಂತು. ಅದು ಯಾರು ಕೊಟ್ಟಿದ್ರು, ಯಾಕೆ ಕೊಟ್ಟಿದ್ರು ಅನ್ನೋ ಮಾಹಿತಿನ ಕೊಡಲ್ಲ ಅಂತ ಹೇಳಿ ರಾಜಕೀಯ ಪಕ್ಷಗಳನ್ನು ಕೂಡ RTI ವ್ಯಾಪ್ತಿಗೆ ತರಬೇಕು ಅನ್ನೋದು ಪ್ರಮುಖ ಇಚ್ಛೆ ಆಗಿತ್ತು. ಆದ್ರೆ ಈಗ ಅದೇ RTI ಕಾಯ್ದೆಯನ್ನ ಮುಗಿಸಾಕೋ ಪ್ರಯತ್ನವನ್ನ DPDP section 44/3 ಅನ್ನ ತರಲಾಗ್ತಾ ಇದೆ. ಇವತ್ತು ಏನು ಒಂದು ಇಂಡಿಯಾ ಒಕ್ಕೂಟದ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾವು ನೋಡ್ತಕ್ಕಂಥದ್ದು, ಹಲವು ನಾಯಕರು ಏನು ಒತ್ತಾಯ ಮಾಡಿದ್ರು ಅಂತಂದ್ರೆ, ಈ ಕಾಯ್ದೆ ಇದೆಯಲ್ಲ ಇದನ್ನ ರದ್ದುಗೊಳಿಸ್ಬೇಕು. ರದ್ದುಗೊಳಿಸ್ಲಿಲ್ಲ ಅಂತಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲ್ಲ ಮತ್ತು ನೀವು RTI ಅಡಿಯಲ್ಲಿ ಯಾರದ್ದೇ ಮಾಹಿತಿನೂ ನೀವು ಕೂಡ ಕೇಳಕ್ಕಾಗೋದಿಲ್ಲ. ಈಗ ಉದಾಹರಣೆಗೆ ಚೀಫ್ ಸೆಕ್ರೆಟರಿ, ಸೆಕ್ರೆಟರಿ ಅಥವಾ ಯಾರೇ ಒಬ್ಬ ಅಧಿಕಾರಿ ಅಕ್ರಮ ಎಸಗಿದ್ರೆ, ಲಂಚ ತೆಗೆದುಕೊಂಡಿದ್ರೆ, ಭ್ರಷ್ಟಾಚಾರ ಮಾಡಿ ಸಸ್ಪೆಂಡ್ ಆಗಿದ್ರೆ, ಅಥವಾ ಇನ್ನೇನೋ ಒಂದು ಅವರ ಗಣಂಧಾರಿ ಕಾರ್ಯ ಮಾಡಿದ್ರೆ ಆ ಕಾರ್ಯವನ್ನ ನೀವು RTI ಅಡಿಯಲ್ಲಿ ಕೇಳಕ್ಕಾಗೋದಿಲ್ಲ. ಸೊ ಅದಕ್ಕೆ ಈ ಒಂದು ಕಾನೂನು ತರ್ತಾರೆ. ಅಂದ್ರೆ ನೋಡಿ, ನಾವು ಮೊದಲಿಂದ ಹೇಳ್ತಾ ಇದೀವಿ ಈ ಬಿಜೆಪಿ ಸಂವಿಧಾನ ವಿರೋಧಿ ಅಂತ ಹೇಳಿ. ನಾವು section article 415, article 16, article 25, article 26 ಸಂವಿಧಾನದ ಇಷ್ಟೂ ಕಾಯ್ದೆಗಳನ್ನ ವೈಲೇಟ್ ಮಾಡಿ, ಅಂದ್ರೆ ಮೂಲಭೂತ ಕಾಯ್ದೆಯನ್ನ ವೈಲೇಟ್ ಮಾಡಿ ವಕ್ಫ್ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಈಗ ಸೆಕ್ಷನ್ 44 DPDP 3 ಅನ್ನ ತಂದು ಅಲ್ಲಿ ಹೇಳ್ತಾರೆ, ನೀವು ವೈಯಕ್ತಿಕ ಮಾಹಿತಿಯನ್ನ ಕೇಳಬಾರದು ಅಂತ. ಯಾವುದೇ ಒಬ್ಬ ರಾಜಕಾರಣಿ, ಯಾವುದೇ ಒಬ್ಬ ಅಧಿಕಾರಿ, ಅವ್ರನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಪಬ್ಲಿಕ್ ಸರ್ವೆಂಟ್ ಅಂತ ಕರಿತೀವಿ. ಸೊ ಅವರ ಜೀವನ, ಅವ್ರು ಎಲ್ಲಿವರೆಗೂ ಅಧಿಕಾರದಲ್ಲಿ ಇರ್ತಾರೋ ಅಲ್ಲಿವರೆಗೂ ಅದು ಪಬ್ಲಿಕ್ ಲೈಫ್ ಅದು. ಸೊ ಈ ಪಬ್ಲಿಕ್ ಲೈಫ್ ಅಲ್ಲಿ ಆ ಅಧಿಕಾರಿಗಳು, ರಾಜಕಾರಣಿಗಳು ಯಾರಿಗೆ ರೆಸ್ಪಾನ್ಸಿಬಲ್? ಅವರು ರಾಜಕಾರಣಿಗಳು, ಅಧಿಕಾರಿಗಳು ಜನರಿಗೆ ರೆಸ್ಪಾನ್ಸಿಬಲ್. ಈ ಜನರಿಗೆ ರೆಸ್ಪಾನ್ಸಿಬಲ್ ಅಂತಂದ್ರೆ ಅವರ ಒಂದು ಗನಂದಾರಿ ಕೆಲಸಗಳನ್ನು ತಿಳ್ಕೊಳ್ಳೋದು ಹೇಗೆ? RTI. So ಈ RTI ವೈಯಕ್ತಿಕ ಮಾಹಿತಿಗಳನ್ನು ಕೇಳಬಾರದು ಅಂದ್ರೆ ಹೇಗೆ? ಸೊ ಇದು ಈ ಕಾಯ್ದೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಏನೇನು ಬದಲಾವಣೆ ಆಗಿದೆ ಅಂತ ಹೇಳಿ ನಾನು ನಾಳೆ ಸ್ಪೆಷಲ್ ಪಾಡ್ಕಾಸ್ಟ್ ಕೂಡ ಕೊಡ್ತಾ ಇದ್ದೀನಿ, ದಯವಿಟ್ಟು ಕೇಳಿ ಬೆಳಗ್ಗೆ. ಸೊ ಈಗ ಏನ್ ಗೌರವ್ ಗೊಗೊಯ್ ಏನ್ ಮಾತನಾಡಿದ್ರು, ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್ ಸೇರಿದಂತೆ 120ಕ್ಕೂ ಹೆಚ್ಚು ಸಂಸದರು ಸಹಿ ಮಾಡಿ ಕೇಂದ್ರ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಒಂದು ಪತ್ರವನ್ನ ಕೊಟ್ಟಿದ್ದೀವಿ. ಈ ಪತ್ರದ ಪ್ರಕಾರ ಏನು 2023ರಲ್ಲಿ ಏನು ಕಾಯ್ದೆ ಅಂಗೀಕಾರಗೊಂಡಿತ್ತು, ಅದಕ್ಕೂ ಮುನ್ನ ಏನು ಜಂಟಿ ಸಂಸದೀಯ ಸಮಿತಿಯಲ್ಲಿ ಪರಿಶೀಲಿಸೋದನ್ನ ಮುಂದೆ ಕೊಡ್ಲಾಗಿತ್ತು. ಆ ಸಮಿತಿಯಲ್ಲಿ ನಾನು ಕೂಡ ಒಬ್ಬ ಸದಸ್ಯ ಆಗಿದ್ದೆ. ಪರಿಶೀಲನೆ ವೇಳೆ RTI ಕಾಯ್ದೆಯ ಸೆಕ್ಷನ್ 8, RTI ಕಾಯ್ದೆ ಸೆಕ್ಷನ್ 8 ಅನ್ನ 8/1J ಪರ್ಯಾಯವಾಗಿ DPDP ಯಲ್ಲಿ ಸೆಕ್ಷನ್ 44 ಅನ್ನ ಸೇರಿಸುವ ಯಾವುದೇ ಪ್ರಸ್ತಾಪ ಇರಲಿಲ್ಲ. ಅಂದ್ರೆ ಅಲ್ಲಿ ಮೆನ್ಷನ್ನೇ ಮಾಡಿರ್ಲಿಲ್ಲ ನಮ್ಗೆ ಉನ್ನತ ಕಮಿಟಿಯಲ್ಲಿ. ಆದ್ರೆ ವಿಧೇಯಕಕ್ಕೆ ಅನುಮೋದನೆ ಕೊಡುವಾಗ ಕೊನೆಯ ಹಂತದಲ್ಲಿ ಸರ್ಕಾರ ಈ ಬದಲಾವಣೆ ತಂದಿದೆ. ಈ ಮೂಲಕ ನಾಗರಿಕರ ಹಕ್ಕನ್ನ DPDP ಕಾಯ್ದೆ ಕಸಿದಿದೆ ಅಂತ ಹೇಳಿ ದೂರ್ತಾರೆ. ಅಂದ್ರೆ ಇದನ್ನು ಸಾಕಷ್ಟು ಎಲ್ಲ ನಾಯಕರು ಕೂಡ ಮಾತನಾಡಿದ್ರು. ಇಲ್ಲಿ ಬಹಳ ಸರಳವಾಗಿ ಹೇಳ್ಬೇಕು ಅಂದ್ರೆ ಹೇಗೆ ಅಂದ್ರೆ, RTI ಅಡಿಯಲ್ಲಿ ನೀವು ಯಾವುದೇ ರಾಜಕಾರಣಿಯ ಮಾಹಿತಿ ಕೇಳೋ ಹಾಗಿಲ್ಲ, ಯಾವುದೇ ಅಧಿಕಾರಿಯ ಮಾಹಿತಿ ಕೇಳೋ ಹಾಗಿಲ್ಲ, ಯಾವುದೇ ಜಡ್ಜ್ನ ಮಾಹಿತಿ ಕೇಳೋ ಹಾಗಿಲ್ಲ, ವೈಯಕ್ತಿಕ ಮಾಹಿತಿನ ಕೇಳೋ ಹಾಗಿಲ್ಲ. ಅವ್ರು ಎಷ್ಟು ಓದಿದ್ದಾರೆ, ಅವ್ರ ಏನ್ ಮಾರ್ಕ್ಸ್ ಕಾರ್ಡು, ಅವ್ರ ಎಷ್ಟು ಆಸ್ತಿ ಇದೆ, ಅವರೆಲ್ಲ ಹಣ ಹೊಡೆದಿದಾರ ಹೊಡೆದಿಲ್ವಾ, ಅಥವಾ ಅವ್ರಿಗೆ ಯಾಕೆ ಅವರ ಇಲ್ಲಿ ಎಲ್ಲೆಲ್ಲ ಆಸ್ತಿ ಇದೆ, ಯಾವುದನ್ನು ಕೇಳೋ ಹಾಗಿಲ್ಲ. ನೋಡಿ, ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು 14 ಸೈಟ್ಗಳ ಮಾಹಿತಿ ಆಚೆಗೆ ಬಂದಿದೆ RTI ಇಂದ.
ಡಿ.ಕೆ. ಶಿವಕುಮಾರ್ ಅವರು ಸಾವಿರಾರು ಕೋಟಿ ಆಸ್ತಿ ಮಾಡಿದಾರಂತೆ ಬಂದಿದ್ದ ಮಾಹಿತಿ RTI ನಿಂದ. ಗಣಿ ದಣಿ ಜನಾರ್ದನ್ ರೆಡ್ಡಿ, ಜನಾರ್ದನ್ ರೆಡ್ಡಿಯ ಎಲ್ಲ ಅಕ್ರಮಗಳು ಆಚೆ ಬಂದಿದ್ದು RTI ನಿಂದ. ಸೊ ಎಲ್ಲ RTI ನ ಮಾಹಿತಿಗಳು, RTI ನ ಮಾಹಿತಿಗಳನ್ನ ತೆಗೆದು RTI ನ ಹೋರಾಟಗಾರರು ಈ ಒಂದು ಏನು ಇಡೀ ದೇಶದ ರಾಜ್ಯದ ಭ್ರಷ್ಟಾಚಾರವನ್ನ ಬಯಲಿಗೆಳಿತಾರೋ, ಆ ಬಯಲಿಗೆಳೆಯೋದನ್ನ ತಡೆಯೋದಕ್ಕೋಸ್ಕರ ಈ ನರೇಂದ್ರ ಮೋದಿಯ ಭ್ರಷ್ಟ ಸರ್ಕಾರ ತನ್ನ ಒಂದು ಕಾಯ್ದೆಯನ್ನ ಜಾರಿಗೆ ತಂದು DPDP section 44/3 ಅನ್ನ ತಂದು ಇಲ್ಲಿ ಇಡೀ ದೇಶದ ಭ್ರಷ್ಟಾಚಾರಕ್ಕೆ ಮಣೆ ಹಾಕ್ತಾ ಇದೆ. ಇದನ್ನ ಸಮರ್ಥಿಸೋದಕ್ಕೆ ಅಶ್ವಿನಿ ವೈಷ್ಣವ್, ತೇಜಸ್ವಿ ಸೂರ್ಯ, ಚಂದ್ರಶೇಖರ್ ಇಂತಹ ಮಂತ್ರಿಗಳು, ಸಂಸದರು ಸಾಲು ಸಾಲಾಗಿ ಪತ್ರಿಕಾಗೋಷ್ಠಿಗಳನ್ನ ಮಾಡಿ ಜನರಿಗೆ ಮಂಕು ಬೂದಿಯನ್ನ ಎರಚಿ, ನಾವು ಸಾಚಾಗಳು, ನಾವು ಸತ್ಯ ಹರಿಶ್ಚಂದ್ರರು, ನಮ್ಮನ್ನ ಹೇಳೋರು ಕೇಳೋರು ಯಾರು ಇಲ್ಲ, ಈ ದೇಶದಲ್ಲಿ ಸಂವಿಧಾನ ಇಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ನಾವು ಮಾಡಿದ್ದೇ ಕಾನೂನು, ನಾವು ಆಡಿದ್ದೇ ಆಟ, ನಾವು ಮಾಡಿದ್ದೇ ನೋಟ, ನಾವು ಆಡಿದ್ದೇ ಮಾತು ಅನ್ನೋ ಮಟ್ಟಕ್ಕೆ ಹೋಗಿದರೆ ಇದು ಸಂವಿಧಾನ ದತ್ತ ರಾಷ್ಟ್ರವೇ, ಪ್ರಜಾಪ್ರಭುತ್ವವೇ? ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಎಲ್ಲಿವರೆಗೂ ನೀವು IPL cricket match ನೋಡ್ತಾ ಚಪ್ಪಾಳೆ ತಡ್ತಾ ಕಾಲ ತಳ್ತಿರೋ ಅಲ್ಲಿವರೆಗೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರೋದಿಲ್ಲ, ಮಾಹಿತಿ ಹಕ್ಕು ಇರೋದಿಲ್ಲ, ಸುರಕ್ಷತೆ ಇರೋದಿಲ್ಲ. ನೀವು ಮಜಾ ಮಾಡ್ತಾ ಇರಿ, ಅವರು ಇಡೀ ದೇಶನ ಅಧಂಪತ್ರ ತೆಗೆದುಕೊಂಡು ಹೋಗ್ತಾರೆ. ಇಡೀ ವಿಶ್ವನ ಹಾಳು ಮಾಡೋದಕ್ಕೆ ಟ್ರಂಪ್ ರೆಡಿಯಾಗಿದ್ದಾರೆ. ಏನೋ ಒಂದು ರೆಸಿಪ್ರೋಕಲ್ ಟ್ಯಾಕ್ಸ್ ಹಾಕ್ತಾ ಇಡೀ ವಿಶ್ವದ ಕಂಟ್ರೋಲ್ ತಗೊಳ್ಳೋದಕ್ಕೆ ಟ್ರಂಪ್ ರೆಡಿ ಆಗಿದ್ದಾರೆ. ಇಡೀ ದೇಶವನ್ನ ಆಪೋಷಣ ತೆಗೆದಕ್ಕೆ ಮೋದಿ ರೆಡಿ ಆಗಿದ್ದಾರೆ. ಇಡೀ ಕರ್ನಾಟಕನ ರೆಡಿ ಆಪೋಷಣ ತೆಗೆದುಕೊಳ್ಳೋದಕ್ಕೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರ ಟೀಮ್ಗಳು ಪ್ರತಿಸ್ಪರ್ಧಿ ಹುಟ್ಟುತ್ತಾ ಇದ್ದಾವೆ. ರೈತರ ಜಮೀನು ನುಂಗಬೇಕು ನುಂಗಬೇಕು ಅಂತ ಹೇಳಿ ಬಕಾಸುರರು, ಭೂ ಬಕಾಸುರರು ನುಂಗ್ತಾ ಇದ್ದಾರೆ. ನೀವು ನೋಡ್ತಾ ಇರಿ, ನೋಡ್ತಾ ಇರಿ, IPL match ನೋಡ್ತಾ ಇರಿ, ಚಪ್ಪಾಳೆ ತಡ್ತಾ ಇರಿ, ಚಪ್ಪಾಳೆ ತಡ್ತಾ ಇರಿ. ಜೈ ಭಾರತ್, ಜೈ DPDP, ಜೈ ಮೋದಿ, ಜೈ ಟ್ರಂಪ್, ಜೈ ಸಿದ್ದರಾಮಯ್ಯ, ಜೈ ಡಿ.ಕೆ. ಶಿವಕುಮಾರ್. ನಮಸ್ಕಾರ.